ತೆಂಗಿನ ಇಳುವರಿ ಕಡಿಮೆ ಆಗಲು ಕಾರಣವೇನು? ಕಡಿಮೆ ಖರ್ಚಿನಲ್ಲಿ ಸಿಗುತ್ತೆ ಈಗ ಅದ್ಭುತ ಲಾಭ. ಭರ್ಜರಿ ತೆಂಗಿನ ಇಳುವರಿ ಸಿಕ್ಕಿದೆ ಸಂಜೀವಿನಿ. ಕೆಮಿಕಲ್ ಗೊಬ್ಬರ ಬೇಕಿಲ್ಲ, ಇದು ನೈಸರ್ಗಿಕ ಹಾದಿ. ಪ್ರತಿ ಮರದಿಂದ 200ರಿಂದ 300 ತೆಂಗಿನಕಾಯಿ ಇಳುವರಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತೆಂಗಿನ ಇಳುವರಿಯಲ್ಲಿ ಒಂದು ಉತ್ತಮವಾದ ಇಳುವರಿ ಹೇಗೆ ಪಡೆಯಬಹುದು ಎಂಬುದನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವತ್ತು ತೆಂಗು ಬೆಳೆಗಾರರ ಪರಿಸ್ಥಿತಿ ಏನಾಗಿದೆ ಅಂದರೆ, ಇಳುವರಿ ತುಂಬಾ ಕಡಿಮೆ ಬರ್ತಾ ಇದೆ. ಅಂದರೆ ಒಂದು ಗಿಡಕ್ಕೆ ಬರೀ 60ರಿಂದ 70 ಕಾಯಿ ಮಾತ್ರ ಬರ್ತಾ ಇದೆ. ಸೊ ಇದನ್ನು ನೋಡ್ತಾ ಇದ್ದರೆ ಯಾವುದೇ ರೀತಿಯಾದಂಥ ಲಾಭ ಕೂಡ ರೈತರಿಗೆ ಸಿಗ್ತಾ ಇಲ್ಲ. ಹಾಗಾದರೆ ಒಂದು ಉತ್ತಮವಾದ ಇಳುವರಿ ಪಡೆಯಬೇಕಂದ್ರೆ, ಅಂದರೆ ಒಂದು ತೆಂಗಿನ ಮರಕ್ಕೆ ಸರಿಸುಮಾರು 200ರಿಂದ 300 ತೆಂಗಿನಕಾಯಿ ಬರಬೇಕಂತಂದರೆ ಯಾವ ರೀತಿಯಾದಂಥ ಉತ್ತಮ ಇಳುವರಿಯನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು ಎಂಬುದನ್ನು ನೋಡೋಣ. ಬಹುಮುಖ್ಯವಾಗಿ ನಾವು ನೋಡೋದಾದರೆ ತೆಂಗಿನಿಂದ ಬಹಳ ತ್ಯಾಜ್ಯಗಳನ್ನು ನಾವು ನೋಡಬಹುದು. ಅಂದರೆ ತೆಂಗಿನ ಗರಿಗಳು ಹಾಗೂ ತೆಂಗಿನ ಚಿಪ್ಪುಗಳನ್ನು ಯಾವುದೇ ರೀತಿ ಸುಡಬಾರದು ಹಾಗೂ ಹೊರಗಡೆ ಎಸೆಯಬಾರದು. ಯಾಕಂದರೆ ತೆಂಗಿನ ಮರದ ಬುಡಕ್ಕೆ ಹಾಕಬೇಕಾಗುತ್ತೆ. ನಂತರ ಅಲ್ಲಿ ಇರುವ ತ್ಯಾಜ್ಯವನ್ನು ಇನ್ನೂ ಹೆಚ್ಚು ಸೃಷ್ಟಿ ಮಾಡಿಕೊಳ್ಳುವುದಕ್ಕೆ ಪೂರ್ವ ಪಶ್ಚಿಮ ಅಭಿಮುಖವಾಗಿ, ಅಂದರೆ ತೆಂಗಿನ ಮರದಿಂದ 2ರಿಂದ 4 ಅಡಿ ದೂರದಲ್ಲಿ 2 ಗೊಬ್ಬರ ಗಿಡಗಳನ್ನು ಹಾಕಬೇಕಾಗತ್ತೆ. 2 ಗೊಬ್ಬರ ಗಿಡ ಏಕೆಂದರೆ ಇದು ಒಂದು ಲೆಗಮಸ್ ಗ್ರೂಪ್ಗೆ ಸೇರಿದ್ದು ಹಾಗೂ ಸಾರಜನಕರ ಸ್ಥಿತಿಗಳನ್ನ ಮಾಡ್ತಾ ಹೋಗುತ್ತೆ. ಅದೇ ರೀತಿ ಇದರ ಜೊತೆಗೆ ವಾರ್ಷಿಕವಾಗಿ ಕಟಾವು ಮಾಡುವಂಥ ಸೊಪ್ಪುಗಳನ್ನು ಕೂಡ ನಾವು ಹಾಕಬೇಕಾಗುತ್ತೆ. 2ರಿಂದ 3 ಸಾರಿ ಕಟಾವು ಮಾಡಿ, ಅಂದರೆ ಭೂಮಿಯಿಂದ ಸರಿಸುಮಾರು 3ರಿಂದ 4 ಅಡಿ ಬೆಳೆಯೋದಕ್ಕೆ ಬಿಟ್ಟು ಅಲ್ಲಿಂದ ಆ ಸೊಪ್ಪನ್ನು ನಾವು ಕಟಾವು ಮಾಡಿ ಅದನ್ನು ನಾವು ತೆಂಗಿನ ಮರದ ಬುಡಕ್ಕೆ ಹಾಕಬೇಕು. ಈ ರೀತಿ ಹಾಕಿದರೆ ಏನಾಗುತ್ತೆ ಅಂತಂದರೆ ಅಲ್ಲೊಂದು ತಿಪ್ಪೆ ಥರ ಒಂದು ಫಾರ್ಮ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ತಿಪ್ಪೆಯಲ್ಲಿ ಈ ಮಣ್ಣಿನ ಜೀವಿಗಳು, ಅಂದರೆ ಕೋಟ್ಯಾನುಕೋಟಿ ಸೂಕ್ಷ್ಮ ಜೀವಿಗಳು, ಅಂದರೆ ನಾವು ಅದನ್ನು ಉಪಕಾರಿ ಜೀವಿಗಳಂತ ಕರಿತೇವೆ, ಹಾಗೂ ಎರೆಹುಳುಗಳು ಅಲ್ಲಿ ಸಮೃದ್ಧಿಯಾಗಿ ಬೆಳೀತಾ ಹೋಗುತ್ತೆ. ಆ ತ್ಯಾಜ್ಯಗಳಲ್ಲಿ ಇರ್ತಕ್ಕಂತಹ ಎಲ್ಲ ಪೋಷಕಾಂಶಗಳನ್ನು ಸಿಗುವಂಥ, ಅಂದರೆ ಅವೈಲೇಬಲ್ ಫಾರ್ಮ್ನಲ್ಲಿ ನಮಗೆ ತಂದುಕೊಡುತ್ತೆ. ಈ ಒಂದು ಮರಕ್ಕೆ ಆಹಾರವನ್ನು ಒದಗಿಸಿಕೊಡುವಂತಹ ಕೆಲಸವನ್ನು ಮಾಡುತ್ತೆ. ಆವಾಗ ಈ ತೆಂಗಿನ ಮರಕ್ಕೆ ಪೋಷಕಾಂಶಗಳು ಉತ್ತಮ ರೀತಿಯಲ್ಲಿ ಸಿಗ್ತಾ ಹೋಗುತ್ತೆ. ಆಗ ಅತ್ಯುನ್ನತವಾದ ಒಂದು ಇಳುವರಿಯನ್ನು ನೀವು ಕಾಣಬಹುದಾಗಿದೆ. ಅಂದರೆ ಒಂದು ತೆಂಗಿನ ಮರಕ್ಕೆ ಸರಿಸುಮಾರು 200ರಿಂದ 300 ತೆಂಗಿನಕಾಯಿ ಪಡೆಯಬಹುದಾಗಿದೆ ಮತ್ತು ನೀರು ಅತಿ ಹೆಚ್ಚು ಬೇಕಾಗಿಲ್ಲ. ಸೊ ಈ ಒಂದು ಸಿಂಪಲ್ ವಿಧಾನವನ್ನು ಅಳವಡಿಸಿಕೊಂಡರೆ ನೀವು ಉತ್ತಮವಾದ ಇಳುವರಿನ ಕೂಡ ತೆಗೆದುಕೊಳ್ಳಬಹುದು, ಜೊತೆಗೆ ಉತ್ತಮವಾದ ಲಾಭವನ್ನು ಕೂಡ ಪಡೆಯಬಹುದಾಗಿದೆ.